ನಟ Darshan ಮನೆಯಲ್ಲಿ ಕಳೆಗಟ್ಟಿದ Sankranti ಹಬ್ಬ, ಅಭಿಮಾನಿಗಳೊಂದಿಗೆ ಹಬ್ಬ ಆಚರಿಸಿದ ದಾಸ. ಫಾರ್ಮ್ ಹೌಸ್ನಲ್ಲಿ ಕಾಟೇರಿನ Sankranti ಸಡಗರ. ನಟ Darshan ಮನೆಯಲ್ಲಿ ಎಲ್ಲಾ ಹಬ್ಬಗಳನ್ನು ಅತ್ಯಂತ ಸುಂದರವಾಗಿ ಆಚರಣೆ ಮಾಡ್ತಾರೆ. ಅದರಲ್ಲೂ Sankranti ಹಬ್ಬವನ್ನ ಅತ್ಯಂತ ಖುಷಿ ಖುಷಿಯಿಂದ ಆಚರಿಸಿದ್ದಾರೆ. ಹೆಂಡತಿ, ಮಗ ಹಾಗೂ ಸಂಪೂರ್ಣ ಕುಟುಂಬದೊಂದಿಗೆ ದಾಸನ Sankranti ಹಬ್ಬ ಜರುಗಿದೆ. ಅಷ್ಟೇ ಅಲ್ಲದೆ ಅಭಿಮಾನಿಗಳಿಗೆ ಆರೇಳು ತಿಂಗಳಾದ ಬಳಿಕ Darshan ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಹೌದು, ಪ್ರತಿ ವರ್ಷ ಸಂಕ್ರಮಣ Darshan ಪಾಲಿಗೆ ತುಂಬಾನೇ ಸ್ಪೆಷಲ್. ಜಗತ್ತಿನ ಯಾವ ಮೂಲೆಯಲ್ಲಿದ್ರೂ ಕೂಡ ಈ ದಿನದಂದು Darshan ತಮ್ಮ ಫಾರ್ಮ್ ಹೌಸ್ಗೆ ಓಡೋಡಿ ಬರ್ತಾರೆ. Sankranti ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಆಪ್ತ ವಲಯ, ಕುಟುಂಬಸ್ಥರ ಜೊತೆಗೆ ಸಂಭ್ರಮ ಪಡ್ತಾರೆ. ಇನ್ನು ಹಬ್ಬದಂದು ತಮ್ಮ ಫಾರ್ಮ್ ಹೌಸ್ನಲ್ಲಿರುವ ಹಸು, ಎತ್ತು, ಕುದುರೆ, ಮೇಕೆಗಳಿಗೆ ಸಿಂಗಾರ ಮಾಡ್ತಾರೆ. ಪೂಜೆಯನ್ನು ಕೂಡ ಮಾಡ್ತಾರೆ. ತಮ್ಮ ಕೈಯಾರೆ ಪ್ರಾಣಿಗಳಿಗೆ ಆಹಾರವನ್ನ ನೀಡಿ ಕಿಚ್ಚು ಹಾಯಿಸುತ್ತಾರೆ. ಸಡಗರ ಸಂಭ್ರಮ ಮನೆ ಮಾಡುತ್ತೆ. ಆದ್ರೆ ಕಳೆದ ವರ್ಷ Darshan ಟೈಮ್ ಸರಿ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ದಾಸ ಜೈಲಲ್ಲಿದ್ರು. ಅಲ್ಲಿಂದ ಇಲ್ಲಿಯವರೆಗೂ ಏನೇನಾಗಿದೆ ಎಲ್ಲರಿಗೂ ಸಹ ಗೊತ್ತೇ ಇದೆ. ಹೊಸಗಾಲದ ಈ ಸಮಯದಲ್ಲಿ ನಟ Darshan ಗೆ ಹೊಸ ವರ್ಷ ಬಂದಿದೆ. ಹಳೆಯದೆಲ್ಲವನ್ನ ಮರೆತು ನಟ Darshan Sankranti ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಈ ಬಾರಿ ದಾಸನಿಗೆ ಕಿಚ್ಚು ಹಾಯಿಸಲು ಸಾಧ್ಯವಿಲ್ಲ. ಯಾಕಂದ್ರೆ ಎಲ್ಲರಿಗೂ ಗೊತ್ತಿರುವಂತೆ ಅವರಿಗೆ ಬೆನ್ನು ನೋವು ಹೆಚ್ಚಾಗಿದೆ, ನಡೆಯಲಾರದ ಪರಿಸ್ಥಿತಿ ಇದೆ. ಹೀಗಾಗಿಯೇ ತಮ್ಮ ನೆಚ್ಚಿನ ಕುದುರೆಯ ಜೊತೆಗಿರುವ ಫೋಟೋವೊಂದನ್ನ ಮಾತ್ರ ಹಂಚಿಕೊಂಡಿರುವ Darshan ಎಂಟು ತಿಂಗಳ ನಂತರ ಮೌನ ಮುರಿದಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಅಭಿಮಾನಿಗಳಿಗೆ ಸಂಕ್ರಾಂತಿಯ ಶುಭಾಶಯ ಕೋರಿದ್ದಾರೆ. ಅಂದಹಾಗೆ ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಸಂತೋಷವೆಂಬ ಗಾಳಿಪಟಗಳು ಎತ್ತರಕ್ಕೆ ಹಾರಲಿ, ಸಮೃದ್ಧಿ ಮತ್ತು ಸಂತೋಷವನ್ನ ತರಲಿ. ಎಳ್ಳು ಬೆಲ್ಲ ಹಂಚಿ ಹೊಸ ಭರವಸೆಯೊಂದಿಗೆ ಮಕರ ಸಂಕ್ರಾಂತಿಯನ್ನ ಬರಮಾಡಿಕೊಳ್ಳೋಣ ಎಂದು ದಾಸ ಎಂಟು ತಿಂಗಳ ಬಳಿಕ ಪೋಸ್ಟ್ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಪತ್ನಿ ವಿಜಿ ಕೂಡ Darshan ಮತ್ತು ಅವರ ಮುದ್ದಾದ ನಾಯಿಯೊಂದಿಗೆ ಬ್ಯಾಕ್ ಪೋಸ್ನಲ್ಲಿ ಫೋಟೋವನ್ನ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕಿದ್ದಾರೆ. Darshan ಹಂಚಿಕೊಂಡಿರುವ ಫೋಟೋಗೆ ಬರೀ ಹತ್ತೊಂಬತ್ತು ಗಂಟೆ ಒಳಗೆ ಆರ್ನೂರ ಐವತ್ತಾರು ಸಾವಿರ ಲೈಕ್ಸ್, ಮೂವತ್ಮೂರು ಸಾವಿರ ಕಮೆಂಟ್, ಐವತ್ತೊಂಬತ್ತು ಸಾವಿರ ಶೇರ್ ಆಗಿದೆ. ಅದರಲ್ಲೂ ಅಭಿಮಾನಿಗಳಂತೂ Darshan ಹಾಕಿರೋ ಪೋಸ್ಟ್ನ ತಮ್ಮ ಖಾತೆಯಲ್ಲಿ ಹಾಕಿ ಡೆವಿಲ್ is back, ನಮ್ಮ ಬಾಸನ್ನ ತಡೆಯೋರು ಯಾರೂ ಇಲ್ಲ, ಹೀಗೆ ನಾನಾ ಕಮೆಂಟ್ ಮಾಡ್ತಿದ್ದಾರೆ. ಒಟ್ನಲ್ಲಿ ಸಂಕ್ರಾಂತಿಗೆ ಅಭಿಮಾನಿಗಳು Dboss ಪೋಸ್ಟ್ ನೋಡಿ ದಿಲ್ ಖುಷ್ ಆಗಿದ್ದಾರೆ.
Entertainment bureau, Eesanje news.